ಇನ್ನು ಒಂದ್ ಮಾತು ಹೇಳ್ತೀನಿ ಕೇಳಿ.
ಹಾ ಹೌದು.
ಏನ ಇನ್ನು ಗಂಡ ಹೋಗಂದ್ರೆ ಹೋಗ್ಬೇಕು, ಕುಂಡ್ರಂದ್ರ ಕುಂಡ್ಬೇಕು, ಹೇಳಂದ್ರೆ ಹೇಳ್ಬೇಕ, ಬಾ ಅಂದ್ರ ಬರ್ಬೇಕಂತ ನಿಮ್ಮ ಬಾಯಿ ಅಂದಾಗೈತಿ ಕೊಡಂದೆ.
ಬಡದ್ರ ಬಡ್ಸ್ಕೋಬೇಕು ಅಂದ್ರ. ಹೌದು.
ಕಮಿಟಿ ಅವ್ರ ಕೈಯಾಗ ಪುರಾಣ ಕೊಟ್ಟನ.
ಹಾ
ಇದು ನೀ ಕೇಳಿದ್ ಕೇಳಿದಂಗಲ್ಲ, ನಿಂದ ಇದು ನೀ ಕೇಳಿದಕ್ ನಾ ಪುರಾಣ ಕೊಟ್ಟನ. ಅದಕ್ಕೆ ನಮ್ಮ ಸರಜೋಡಿ ಕಲಾವಂತರಾಗಿರ್ತಕ್ಕಂಥವ್ರ
ಏನಾತ್ರಿಪ್ಪ?
ವಿಷಯಗಳನ್ನ ಬಹಳ ಚಂದ ಮಾರ್ಮಿಕವಾಗಿ ಚರ್ಚೆ ಮಾಡಿ ಹೋಗ್ಯಾರು.
ಹಾ ಮಾಡ್ಯಾರಲ್ಲ ಚರ್ಚೆ.
ಹೌದಲ್ಲ?
ಹೌದು.
ಅದಕ್ಕ ಅವರ ನಾವು ಕೇರ್ತಕ್ಕಂಥ ಎಲ್ಲದಕ್ಕೂ ಹೇಳಾಕತ್ತಾರಂತ.
ಏನಾತ್ರಿಪ್ಪ? ಹಾ ಹೌದ್. ಹಾ ಹೌದಾ?
ಹೌದಲ್ಲ? ನಾವು ನಮ್ಮದಟ್ಟ ಹೇಳ್ಕೊತ ಹೊಂಟಿವಂತ.
ಹಾ ಹಾ ಹೌದು
ಹೌದಲ್ಲ? ಅದಕ್ಕೆ ಸರಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ಏನ್ ಹೇಳ್ತಾರ ಗೊತ್ತೈತೇನ?
ಹೌದು. ಏನ್ ಹೇಳ್ಯಾರ?
ಗಂಡಂದ್ರ ದೇವ್ರ.
ಹಾ ಹೌದ.
ಹೌದಲ್ಲ? ಗಂಡಂದ್ರ ದೇವ್ರ, ಹೆಂಡತಿಗೆ ಯಾರ ದೇವ್ರಂದಾರನ ಅಂತ ಕೇಳ್ತಾರ ಅವ್ರ ನಮ್ಮನ್ನ.
ದೇವ್ರ ಕೇಳ್ಯಾರ ಕೇಳ್ಯಾರಲ್ಲ ಈ ಮಾತ.
ಹೌದಲ್ಲ?
ಹೌದು.
ಒಟ್ಟ ನಾ ಹೆಂಗ ಗೊತ್ತೈತನ ಕೌದಲಿ ಹುಡುಗಿ ಅಂತಂದ್ರ, ನಾ ಇಲ್ಲದ ಕೇಳಿ ಇಲ್ಲಿಗೆ ಚೆನ್ನಾಗ್ ಹೊಲ್ಸಾವ ಹೊಲ್ಸಕ್ಕೆಲ್ಲ ಏನ
ಹೆಂಗ? ಹಾ ಒಟ್ಟ ಡಬ್ಬಿ ಬರ್ದು ಗುಬ್ಬಿ ಅವಸಾರಲ್ಲ.
ವ್ಯವಸಾಯಂಗಿಲ್ಲ.
ಹೌದು.
ನನಗ್ ಬತ್ತು ಬರ್ತೈತೆ ನಾವ, ಇಲ್ಲಂದ್ರ ಇಲ್ಲ ನಾವ.
ಇಲ್ಲಂದ್ರ ಹೌದು.
ಆದ್ರ ಪುರಾಣದಾಗ ಇದ್ದಿದ್ ಕೇಳ್ಬೇಕು, ಪುರಾಣದಾಗ ಇದ್ದಿದ್ ಮಾತಾಡ್ಬೇಕ.
ಆಹಾ ಹೌದು.
ಹೌದಲ್ಲ? ಇದು ಒಂದ.
ಒಂದೇದ.
ಇನ್ನ ಗಂಡಗ ದೇವ್ರಂದಾರ, ಹೆಂಡತಿಗೆ ಯಾರ ದೇವ್ರಂದಾರ ಹೇಳಿ ನೋಡ್ನು ಅಂತಂದಿರ್ಲ.
ಆಹಾ ಹಾ
ಯಾರ ಅಲ್ಲ, ನಿಮ್ಮ ಅಪ್ಪ ಪರಮಾತ್ಮನ ಅಂದಾರ ಪಾರ್ವತಿಗೆ.
ನಿಮ್ಮಪ್ಪ.
ಏನ ಪಾರ್ವತಿ ನೀನ ನನಗ್ ಗುರು, ನೀನ ನನಗ್ ದೇವ್ರಂದಾನ.
ಹಾ ಗುರು ಹಡ.
ಹೌದಲ್ಲ?
ಹೌದ್.
ಇದು ಒಂದ.
ಒಂದೇದ.
ಇನ್ನು ಅಖಿಲಾಂಡ ಕೋಟಿ ಪರಮಾತ್ಮ ಹೆಚ್ಚ, ಗಂಡಸೂರು ಹೆಚ್ಚ, ಗಂಡ ದೇವ್ರಂತಂದಿ.
ಹಾ ಅಂದಾರಲ್ಲ.
ನೀ ದೇವ್ರ ಆದ್ರ ಏನ ದೇವ್ರಾದ್ರ ಗಂಡ ಹೇಳಿದಂಗ ಕೇಳ್ಬೇಕಂತ, ಹೋಗಂದಲ್ಲಿ ಹೋಗ್ಬೇಕಂತ, ಕುಂಡ್ರಂದಲ್ಲಿ ಕುಂಡ್ರಬೇಕಂತ.
ಹಾ ಹೌದು. ಹಾ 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 ಏನ ತಪ್ಪು ಮಾಡಿ ದುಬ್ನ್ಯಾಗ ಗುಂಬಿರಾಗ ಮುಸ್ಕೊಂಡ್ ಗಪ್ಪ ಮೂಡ್ಯಾಕ ಕೊಂಡಿರ್ಬೇಕ.
ಹೌದಲ್ಲ? ನೀ ಗಂಡ ದೇವ್ರಾದ್ರ ಮತ್ ಹೆಂಡತಿ ಕಾಲ್ ನೀ ಯಾಕೆ ಬಿದ್ದಿ?
ನುಣ್ಣು ನುಣ್ಣು
ನೀ ಹೆಂಗ ದೇವ್ರ, ನಿನಗೆ ಹೆಂಗ್ ಗಂಡ ಸೊನ್ನದ?
ಬೇಗಲ.
ಹೌದಲ್ಲ?
ಹೌದ್.
ಈಗ ನೋಡ, ನಿಮ್ಮ ಅಪ್ಪ ಪರಮಾತ್ಮ ನಮ್ಮ ಅವ್ವನ ಕಾಲು ಬಿದ್ದಾನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ.
ಹಾ ಹೌದ್. ಒತ್ತಕ ಏ ಹೌದು.
ಏನ ಹೆಂಗಸರು ಕಾಲು ಬೀಳವ್ರಿಗೆ ಗಂಡಸರು, ಇವ್ರು ಗಂಡಸರು ಹೆಚ್ಚಿನ ಅವ್ರ.
ಕಿಮ್ಮತ್ ತಾನಿ
ನಿಮ್ಮ ಅವ್ವ ನಮ್ಮ ನಮ್ಮ ನಿಮ್ಮ ಅಪ್ಪ ನಮ್ಮ ಅವ್ವನ ಕಾಲು ಬಿದ್ದಂದ್ರ ನಿಮ್ಮ ಅಪ್ಪ ಹೆಚ್ಚಿನ ಅವ, ನಮ್ಮವ್ವ ಹೆಚ್ಚಿನ.
ಹಾ ಏ ನಮ್ಮವ್ವ ಹೆಚ್ಚಿನಾಗಿಲ್ಲ.
ಮುಂದಿನ ಪಾಳ್ಯಕ್ಕೆ ಬಂದ ಸುಲ್ತಾನ್ಪುರ್ ಕಲಾವಂತರು ಹೇಳ್ಬೇಕು ಇದನ್ನ.
ಹಾ ಹೇಳ್ತಾರ.
ಹೌದಲ್ಲ?
ಹೌದೌದು.
ಮಾಮಾಗಳು ಹಾ ನೇಟದಾನ ಮಾವ, ನಾ ಮಾವ ಸುಲ್ತಾನ್ಪುರ್ ನಾವು ಮಾವ ಅನ್ನತ ನಾವು.
ಮಾಮಾಗಳು ಆ ಆ ಮಾಡ್ಬೇಕತ್ತಾರ ಅವ್ರು.
ಹೌದಲ್ಲ? ಹಾ ನಾವ್ ಬ್ಯಾರೆದವ್ರು ಅಂದಿಲ್ಲ.
ಹಾ ಹೌದ್
ನಿಮ್ಮ ನಿಮ್ಮ ಅಪ್ಪ ನಮ್ಮ ಅವನ ಕಾಲು ಎದ್ರ ಸಂಬಂಧ ಬಿದ್ದ, ನೀ ಹೆಂಗ್ ಹೆಚ್ಚ?
ಹೌದ್. ಹೆಂಗ ಹೆಚ್ಚ?
ಇದು ಒಂದ.
ಹಾ
ಇನ್ನು ನೀನ ಕೇಳಿ ಯಾರ ದೇವ್ರ ಅಂದಾರಂತೆ?
ಹೆಚ್ಚ ಹೆಚ್ಚ ಅನ್ಗುಡ್ದ ಹೊತ್ತೇರಿ ಕುಡ್ದ ಹತ್ತಕ್ಕಿ ಅವಕ್ ಹೊಚ್ಚ.
ಅಲ್ಲ, ಯಾರ ದೇವ್ರಂತ ನೀನ ಕೇಳಿ ನಿನ್ನ ಬಾಯ್ಲೆ ನಿಮ್ಮ ಅಪ್ಪ ಹೇಳಣ.
ಹಾ ಹೌದು. ಹಾ
ಮತ್ತ ಇದು ನೀವು ಕೇಳಿದಕ್ ನಾವ್ ಹೇಳಿದಂಗಲ್ಲ.
ಹೌದ್.
ಹೆಂಗ ಯಪ್ಪ?
ಹೌದಲ್ಲ?
ಹೌದ್.
ಅದಕ್ಕ ನಾ ಏನ್ ಕೇಳಿದ್ ನಿನ್ನ?
ಹಾ. ಏನತ್ತ?
ವಿಘ್ನ ದೂರ ಮಾಡವ್ರ ಇನ್ನ ಆರು ಮಂದಿ ಯಾರೋ, ಅವ್ರ ಹೆಸರು ಏನು ಗಣಪತಿಗಳು ಅಂತ ಕೇಳಿದ್ನ್ಯಾ.
ಹಾ.
ಏನ?
ಹೌದ.
ಮತ್ ಯಾಕೆ ಹೇಳಿಲ್ಲಪ್ಪ ನನ್ನ ಸುಲ್ತಾನ್ಪುರ ಮಾವ?
ಅಲ್ಲ ಕೊಡ್ಲಿಕ್ಕವ
ಇದು ಬರಂಗಿಲ್ಲನ?
ಟೂಸ್ಗೋ.
ಹೌದಲ್ಲ?
ಹೌದ್.
ಅದಕ್ಕ ಹೆಂಗೈತಿ ಮಾತ?
ಹಾ. ಹೌದು.
ಹೌದಲ್ಲ?
ಹೌದು.
ಅದಕ್ಕೆ ಸರ್ದೋಡಿ ಕಲಾವಂತರಾಗಿರ್ತಕ್ಕಂಥವ್ರ ಮತ್ತೆ ನಾಗರ ಪೂಜೆ ಹೊಂದಾಕ ನಮ್ಮ ಅವ್ವ ವರ ಕೊಟ್ಟ ಅಂತ ಹೇಳಿ ಯಾವ ಪುರಾಣದಾಗ ಐತಿ ಕೊಡಂದೆ.
ಹೌದಾ? ಹಾ. ಹೌದು.
ಕಮಿಟಿ ಅವ್ರ ಕೈಯಾಗ ಪುರಾಣ ಕೊಟ್ಟನ.
ಹಾ.
ಇದು ನೀ ಕೇಳಿದ್ ಕೇಳಿದಂಗಲ್ಲ, ನಿಂದ ಇದು ನೀ ಕೇಳಿದಕ್ ನಾ ಪುರಾಣ ಕೊಟ್ಟನ.
ಹೌದ್.
ಹೌದಲ್ಲ?
ಹೌದು.
ಇದು ನೀ ಹೇಳಿ ನೀ ಹೇಳಿದಕ್ ನಾ ಹೇಳಿದಂಗಲ್ಲ ಉತ್ತರ.
ನಾವು ಅಲ್ಲಿ ಅವ್ವಾನ.
ನಂದೇನ್ ಹೇಳಿರಪ್ಪ ನೀವ?
ಏನ?
ನಾ ಕೇಳಿದ್ದೇನ್ ಹೇಳ್ರಿ?
ಏನ್ ಹೇಳ್ದೆ?
ಹೌದಲ್ಲ?
ಏನಿದು?
ನಾ ವಿಘ್ನೇಶ್ವರಿ ದೇವಿನ ಇಟ್ಟಿದ್ನೆ, ಆಕಿಗೆ ತಾಯಿ ಯಾರಂತ ಕೇಳಿದೆ.
ಹಾ ಹಾ. ಹೌದು.
ನಮ್ಮವ್ವ ಲಲಿತಾದೇವಿ ತಾಯಿ ಅದಾಳ, ಆಕಿಗೆ ಹೆಣ್ಣಿನಂತ್ರ ಹುಟ್ಟ್ಯಾಳ ಅಂತ ಹೇಳಿನ್ಯಾ.
ಹೇಳ್ದ.
ಮತ್ ಇದಕ್ ನೀ ಕೇಳಿದ್ ಕೇಳಿದಂಗಲ್ಲ ನಾನ.
ಐದು ಐದು ಅಲ್ಲತ್ತ ಅವ್ರ ಉತ್ತರ.
ಮತ್ ಇನ್ನ ಏನ್ ಹೇಳ್ಬೇಕು?
ಒತ್ತತ್ತು ಹೇಳುದತ್ತು.
ಹೌದಲ್ಲ? ಏನು ಒಂದ್ ಮಾತು ಹೇಳ್ತೀನಿ ಕೇಳಿಲೆ.
ಹಾ.
ಏನ?
ಹೌದು.
ಏನು ಗಂಡ ಹೋಗಂದ್ರೆ ಹೋಗ್ಬೇಕು, ಕುಂಡ್ರಂದ್ರ ಕುಂಡ್ಬೇಕು, ಹೇಳಂದ್ರೆ ಹೇಳ್ಬೇಕ, ಬಾ ಅಂದ್ರ ಬರ್ಬೇಕಂತ ನಿಮ್ ಬಾಯಲ್ಲಿ ಹೇಳಿ.
ಬಡದ್ರ ಬಡ್ಸ್ಕೋಬೇಕು ಅಂದ್ರ ಹೇಳಲ್ಲ.
ನಿನ್ನ ಮಾತಿಗೆ ನಾನು ತೋಡಿ ಕೇಳಿ ಹೆಂಗೈತೆ?
ಏನದ?
ಏನ?
ಹಾ.
ಗಂಡ ಹೇಳ್ದಂಗ ಕೇಳುದು ಹೆಂಡತಿ ಧರ್ಮ ಐತೆ, ನಾವ್ ಕೇಳ್ತೀವ.
ಆಯ್ತಾ? ಹಾ.
ಹೆಣ್ಣು ಮಕ್ಳು ಹೇಳ್ದಂಗ ನೀ ಕೇಳಿದೆ ಅಂದ್ರೆ ನಿನಗೇನ್ ಅನ್ಬೇಕು?
ಷಂಡ.
ಅಲ್ಲ, ನಾವು ಹೊಲಸು ಮಾತಾಡಂಗಿಲ್ಲ, ನಿಮ್ಮ ಬಾಯಲ್ಲಿ ನೀವು ಹೇಳ್ಬೇಕ.
ಹಾ. ಹಾ. ಹೌದ್.
ನೀವು ಯಾರು ಹೊಲಸು ಮಾತಾಡಕ್ ಹೋಗ್ಬ್ಯಾಡ್ರಿ.
ಹಾ ಹಾ.
ಏನ?
ಹೌದ.
ಆ ಅವ್ರಿಂತ್ರ ಬಂದ್ರ ಮುಂದ್ ನಾವು ಮಾತಾಡೋದು ಇಲ್ದ್ರ ಇಲ್ಲ.
ಅಟ್ಟ.
ಹೌದಿಲ್ಲ?
ಹೌದು.
ಅದಕ್ಕ ನೀನು ಗಂಡ ಹೇಳ್ದಂಗ ಕೇಳೋದ ಹೆಣ್ ಹೆಂಗಸೂರ್ ಲಕ್ಷಣ ಐತಿ, ಹೆಣ್ಣಿನ ಧರ್ಮ ಐತಿ.
ಹಾ. ಹೌದು.
ನಾ ಗಂಡ ದೇವ್ರಂತ ನಡೀತೀನಿ, ನೀ ಹೇಳ್ದಂಗ ಕೇಳ್ತಾನ.
ಹೌದು.
ಹಾ ಹಾ.
ಏನ?
ಹೌದ್.
ನಾ ಹೇಳ್ದಂಗ ನೀ ಕೇಳ ನಿನಗೇನ್ ಅನ್ನೋದು?
ಹಾ ಹಾ, ನಿನಗೇನಂದ್ರು?
ಇದನ್ನ ಮುಂದಿನ ಪಾಯಕ್ಕೆ ಬಂದು ಹೇಳ್ಬೇಕು ನೀ.
ಏ ಹೇಳ್ತಾನ ಮಾವ ಶಾಣ ನಾನು.
ಹೌದಿಲ್ಲ?
ಹಾ.
ನಿನ್ನ ಮಾತಿಗೆ ನಾನು ತೋಡಿ ಹೆಂಗೈತಿ ಗೊತ್ತೇನ?
ಹೆಂಗ?
ನಿಮ್ಮ ಅಪ್ಪ, ಹಾ ನಿಮ್ಮ ಅಪ್ಪ ನಮ್ಮವ್ವ ಹೇಳಂದ್ರ ಎದ್ದಾನ, ನಮ್ಮವ್ವ ಕೂತ್ರ ಕೂತಾನ, ಮಲಗಿರ ಮಲಗ್ಯಾನ, ಉಂಡ ನಂತರ ಊಟ ಮಾಡ್ಯಾನ, ಹೋದ ನಂತರ ಹೋಗ್ಯಾನ.
ನಿಮ್ಮ ಅಪ್ಪ, ನಿಮ್ಮ ಅಪ್ಪ ಹಾ ಹಾ. ಕೂತಾನ, ಮಡ್ಗ್ಯಾನ, ಹಡ್ಯಾ. ಹೌದು.
ಏನ?
ಹಾ.
ಅವ ಆಕಿ ಕೂತ್ರ ಕೂತಾನು, ಎದ್ರ ಎದ್ದಾನು, ಹೋಗಂದಲ್ಲಿ ಹೋಗ್ಯಾನು, ಬ್ಯಾಡಂದಲ್ಲಿ ಬಿಟ್ಟಾನ.
ಹಾ. ಹೌದು.
ಏನ?
ಹೌದ್.
ಆಕಿ ಖುಷಿ ಆದ್ರ ಅವ ಖುಷಿ ಆಗ್ಯಾನ.
ಹಾ ಹಾ.
ಏನ?
ಹೌದ್.
ಆಕಿ ಹತ್ರ ಅವ ಹತ್ತಾನ.
ಹಾ.
ಮತ್ ಇದ್ಯಾಕಪ್ಪ ನೀ ಗಂಡ ಸೆಚ್ನ್ಯಾವ, ನೀ ಯಾಕೆ ಹಿಂಗ್ ಮಾಡಿದಿ?
ನೀ ಯಾಕೆ ಹಿಂಗ್ ಮಾಡಿದ್ಯೋ ಗುಂಡ್ಯ?
ನಿನ್ನ ಮಾತಿಗೆ ನಾನು ತೋಡಿದ.
ಹಾ.
ಏನ?
ಹೌದ್.
ಇನ್ನ ನಿನಗೆ ಏನೇನು ಬೇಕು ಕೇಳ, ನನಗೆ ನೀಗಿದ ಹೇಳ್ತಾನ.
ಹಾ. ಹೌದು.
ಆರ ಇಲ್ಲದ ಕೇಳಿರ ಹೊಳ್ಳಿ ನೀ ಹೇಳಂದ್ರ ಹೇಳಬೇಕ.
ಹಾ. ಹೇ ಹೇಳ್ಬೇಕಲ್ಲ.
ಹೌದಿಲ್ಲ?
ಹಾ.
ಇದೊಂದು ಮಾತ.
ಹಾ.
ನಾವು ಆಗಲೇ ಪಡೆದಾಗ ಒಂದು ಹಾಡ ಹಾಡಿದ್ದೆವು.
ಏನ್ ಹಾಡಿದ್ದೀವು?
ಏನ್ ಹಾಡಿದೆವು ಗೊತ್ತೈತೇನ?
ಹಾ.
ನಮ್ಮವ್ವ ಮಾದೇವಿದಿಂತ್ರ ಹದಿನೆಂಟು ಪುರಾಣಗಳಂತಕ್ಕಂಥ ಹುಟ್ಟ್ಯ ಅಂತ ಹಾಡ ಕಾಲಕ್ಕ ಹೇಳ್ತಾರೆ ಇವ್ರ.
ಹಾ ಹಾ. ಏನ್ ಹೇಳಾರು?
ಹದಿನೆಂಟು ಪುರಾಣ ವೇದವ್ಯಾಸ ಬರ್ದಾನಂತ.
ಹದಿನೆಂಟು ಪುರಾಣ ಏಳು ವರ್ಷ ಬರ್ದಾನಂತ.
ಹಾ, ಹದಿನೆಂಟು ಪುರಾಣ ವೇದವ್ಯಾಸ ಬರ್ದಾನಂತ, ಅವರಪ್ಪ ಬರ್ದಾನಂತ, ಅವರಪ್ಪ ಪುರಾಣ ಬರ್ದಾನಂತ, ನಿಮ್ಮವ್ವ ಪುರಾಣ
ಹ್ಞೂ. ಹೌದು. ಹಾ. ಹ್ಞೂ.
ಹಾ.
ಬರಿಬೇಕಾದ್ರೆ ಎಲ್ಲಿ ಬರ್ದಾಳು, ಹೆಂಗ್ ಬರ್ದಾಳಂತ
ಎಲ್ಲಿ ಬರ್ದಾಳು, ಹೆಂಗ ಬರ್ದಾಳು?
ನಿನ್ನ ಮಾತಿಗೆ ಉತ್ತರ ಹೇಳ್ತಾನೆ ಕೇಳಿಲ್ಲ.
ಹಾ, ಹೆಂಗ?
ಏನ ನಿಮ್ಮ ಅಪ್ಪ ಪುರಾಣ ಬರಿಬೇಕಾದ್ರೆ ಏನ್ ಬರಿಬೇಕನ್ನೋ ಸದ್ಯ ಅವ್ನ್ ಗೊತ್ತಾಗಲ್ದಾಗಿತ್ತ.
ಹೌದ್. ಹಾ ಹಾ.
ಅವನ ತಲೆಯಾಗ ಬುದ್ಧಿ ಇದ್ದಿರ್ಕಿಲ್ಲ.
ಹಾ.
ಏನ ಏನು ಬರಿಬೇಕು ಅನ್ನೋದು ಗೊತ್ತಿದ್ದಿರ್ಕಿಲ್ಲ.
ಹೌದ್. ಹಾ ಹಾ.
ಒಟ್ಟ ನಮ್ಮ ಅವ್ವ ನಮ್ಮ ಅವ್ವನ ಮಹಾಶಕ್ತಿ ಪ್ರೇರಣೆದಿಂತ ನಿಮ್ಮ ಅಪ್ಪ ಪುರಾಣ ಬರ್ದಾನ.
ಹಾ ಹಾ.
ಏನ ನಮ್ಮ ಅವ್ವ ಸರಸ್ವತಿ ಹಿಂಗ ಬರಿ ಅಂತ ಹೇಳಿದಾಗ ನಿಮ್ಮ ಅಪ್ಪ ಪುರಾಣ ಬರ್ದಾನ.
ಹೌದ್. ಹೇಳ. ಬರ್ದಾನ.
ಏನ ಮತ್ ನಿನ್ನ ಮಾತಿಗೆ ತೋಡಿ ಅಲ್ಲ ಇದ?
ಹೌದ್. ಅಲ್ಲ.
ಹೌದಲ್ಲ?
ಹಾ.
ಮತ್ ಅದಕ್ಕ ನಾನ ಹೇಳಿಲ್ಲ ಅಂದ್ರ ನೀ ಎಲ್ಲಿ ಪುರಾಣ ಬರಿತಿದ್ದಿ?
ಹೌದ್. ಹಾ. ಹಾ ಹಾ, ನೀ ಎಲ್ಲಿ ಬರ್ತಿದ್ದಿ?
ನಿನ್ನ ಸ್ವಂತ ಶಕ್ತಿ ಅಂತ ಏನಾರ ಪುರಾಣ ಬರ್ದೇನ್ ನೀನ?
ಹಾ ಹಾ.
ಹೌದಲ್ಲ?
ಹೌದಾ?
ಇಲ್ಲ.
ಏವ
ನೀ ಏನು ಮಾಡ್ರು ಹೆಣ್ಣ ಕಾರಣ ಐತಿ, ಹೆಣ್ಣು ಹೆಚ್ಚೈತಿ.
ಹೆಚ್ಚೈತಿ.
ಏನ ಏನು ಗಂಡ ದೇವ್ರಂದೆ?
ಹಾ.
ಯಾವಾಗ ದೇವ್ರ ನೀನ?
ಯಾವಾಗ ದೇವ್ರ?
ನಾನು ಮಾಡ್ಕೊಂಡ ನಂತರ ನೀ ದೇವ್ರ.
ದೇವ್ರ.
ಹೌದಲ್ಲ?
ಹೌದ್.
ನನ್ನ ಮದ್ವಿ ಮಾಡ್ಕೊಂಡ ನಂತರ ನೀ ದೇವ್ರ.
ದೇವ್ರ.
ಅದಕ್ಕಿಂತ ಮೊದಲು ನೀ ದೇವ್ರ?
ದೆವ್ವ.
ಹಾ,
ದೆವ್ವ.
ದೇವ ಹಂಗೆಲ್ಲ ಅನ್ನಕ್ ಹೋಗ್ಬೇಡ.
ಹಾ. ಮತ್ತೆ ಹೆಂಗ ಅನ್ನೋದ?
ಹೌದಿಲ್ಲ?
ಹೌದ್.
ನಾನು ಮಾಡ್ಕೊಂಡಾಗ ನೀ ಗಂಡ.
ಹಾಗಂಡ.
ಹಾ, ಮತ್ ನಾನು ಮಾಡ್ಕೋಕಿಂತ ಮೊದಲ ದೇವ್ರ ಅನ್ನಂಗಿಲ್ಲ.
ಹ್ಮ್. ಕೊಂಜಾಳ ದಿಂಡ. ಹ್ಞೂ.
ಹೌದಲ್ಲ?
ಹೌದು.
ಅದಕ್ಕೆ ನೀ ಏನ್ ಮಾಡ್ರಿ ಹೆಣ್ಣು ಅಂತಕ್ಕಂಥ ಶ್ರೇಷ್ಠ ಐತೆ.
ಆಯ್ತು.
ಹೌದಲ್ಲ?
ಹಾ.
ನಡಿತಕ್ಕಂಥ ನೆಲ ಹೆಣ್ಣೈತೆ, ಕುಡಿತಕ್ಕಂಥ ಜಲ ಹೆಣ್ಣೈತೆ.
ಹಡಿ. ಹೌದು.
ನೀರು ಕುಡಿಲ್ದ ಇರಂದ್ರ ಇರ್ತಿ,
ಹಾ, ಪಾಣಿ ಪಾಣಿ
ಆ ನೀರಂದ್ರ ನಮ್ಮವ್ವ.
ಸಾತ್ ತೊಕ್ಕಾರ.
ಹೌದಲ್ಲ?
ಹಾ.
ಅದಕ್ಕ ಭೂಮಿ ಅಂದ್ರ ಹೆಣ್ಣ.
ಹೌದು. ಹಾ.
ಏನ ಭೂಮಿ ತಾಯಿ ಎಲ್ಲರಿಗೂ ಅನ್ನ ಹಾಕ್ತಾಳ.
ಹೌದ್. ಹಾ.
ಏನ ಹೆಚ್ಚಿನ ಕೆದಾಳ ಭೂಮಿ ತಾಯಿ.
ಹೌದ್. ಹಾ.
ಹೌದಲ್ಲ?
ಹೌದು.
ಅದಕ್ಕ ಹೆಣ್ಣು ಅಂತಕ್ಕಂಥ ಶ್ರೇಷ್ಠ ಐತೆ.
ಹೌದ್. ಹಾ.
ಏನ ಗಂಡಗ್ ದೇವ್ರ ಅಂದಾರ ಅಂತ ನೀ ಹೇಳಿದಿ, ಅಲ್ಲೇ ನಿನ್ನೊಂದು ಕೇಳ್ತ ನೋಡ್ ಮಾತ್ನ.
ಹೌದು. ಹಾ ಹಾ, ಏನ್ ಕೇಳ್ತೀರಿ?
ಏನ ಹೆಂಗ್ ಹೆಂಗ ಸಿಲ್ಲದ ಮನಿ ಕಾಡಿಗೆ ಸಮಾನ ಅಂತ ಬರೆದಿಟ್ಟಾರ ಪುರಾಣದಾಗ ಜ್ಞಾನಿಗಳು.
ಹೌದ್. ಹಾ. ಆಹಾ, ಕಾಡ್ಗಿ ಸಮ.
ಏನ ನನಗೆ ಹೆಂಗ್ ಹೆಂಡತಿಗೆ ದೇವ್ರ ಅಂದಾರ ಅಂತ ಹೇಳಂದ್ರ ನಾ ನನಗೆ ನೀಗಿದಟ್ ಹೇಳಿನ.
ಹೌದು. ಹಾ.
ಏನ ಇದು ಅಲ್ಲಂದ್ರ ನಿಂದ ಯಾವ್ದೈತಿ ಹೇಳ್ಬೇಕ?
ಹೌದ್. ಏ ಹೇಳ್ತಾರ.
ಏನು ನಾ ಕೇಳ್ತೀನಿ ಈಗ.
ಹಾ.
ಏನ ನೀನು ಗಂಡ ಸಿಲ್ಲದ ಮನಿ ಕಾಡಿಗೆ ಸಮ ಐತೆ ಅನ್ನುವಂಗ ಐತಿ ಪುರಾಣದಾಗ.
ಹೌದು. ಹಾ. ಐತಿ.
ಹೇಳ ಹಂಗಾರ ನೋಡ್ನು ಹಂಗಾರ ಈಗ ನೀ.
ಏ ಹೇಳ್ತಾನ, ಮಾವ ಭಾಳ ಚೆನ್ನಾ ಅದಾನ.
ಹೌದಲ್ಲ?
ಎಲ್ಲ ಪುರಾಣ ಕೊಟ್ಟ ಚಲೋ ಅವ್ನ ಹಡಿಕೆ.
ಹಾ, ಅದಕ್ಕೆ ಹಿಂಗೈತಿ ಮಾತ.
ಹೌದ್. ಹಾ.
ಅದಕ್ಕೆ ಸರ್ಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ಇನ್ನೊಂದು ಕೆಲವೊಂದು ವಿಷಯಗಳನ್ನ ಮಾತಾಡ್ರಿ.
ಹಾ. ಹಾ, ಮಾತಾಡಿ ಹೋಗ್ಯಾರ.
ಹೌದಲ್ಲ?
ಹೌದು.
ಅದಕ್ಕ ಏನು ಮಾತಾಡ್ರಿ ಗೊತ್ತೈತೇನ?
ಹಾ. ಏನ್ ಮಾತಾಡಿ ಹೋಗ್ಯಾರು?
ಅವ್ರ ಅಪ್ಪ ಮೂವತ್ತು ಕಲ್ಪದಾಗ ಅವ್ರ ಅಪ್ಪ ಅದಾನಂತ.
ಅವ್ರ ಅಪ್ಪನಾಗತ್ತ.
ನಿಮ್ಮವ್ವ ಹದಿನೇಳು ಕಲ್ಪದಾಗ ಅದಾಳಂದಿ, ನಮ್ಮಪ್ಪ ಮೂವತ್ತು ಕಲ್ಪದಾಗ ಅದಾಳಂತ ಹೇಳಿ.
ಹಾ. ಹೇಳಿ.
ಏನ ಹಂಗ ಮೂವತ್ತು ಕಲ್ಪದಾಗ ಅದಾನಂದ್ರ ಅಲ್ಲ, ನಮ್ಮವ್ವ ಹದಿನ ಹದಿನೇಳು ಕಲ್ಪದಾಗ ಅದಾಳ.
ಹೌದ್. ಹಾ. ಅದಾಳ.
ಹದಿನೇಳದ ಕಲ್ಪದಾಗ ಆಕಿ ಹೆಂಗ ಅದಾಳ ಅಂತಕ್ಕಂಥದ್ ನಾ ಹೆಸರು ಹೇಳ್ತಾನ, ಕಲ್ಪದ ಹೆಸರು ಹೇಳ್ತಾನ.
ಹಾ ಹಾ. ಹೌದಾ?
ನೀ ಮೂವತ್ತು ಕಲ್ಪದಾಗ ನಿಮ್ಮ ಅಪ್ಪ ಏನೇನು ಮಾಡ್ಯಾನ, ಯಾವ ಯಾವ ಕಲ್ಪದಾಗ ಯಾವ ಅವತಾರ ತಾಳ್ಯಾನ, ಹಿಂಗಿದ್ರ ಹೇಳೋದ.
ಹಾ. ಹೇಳದ.
ಮತ್ ಬರೀ ಹಂಗ ಮೂವತ್ತು ಕಲ್ಪ ಮೂವತ್ತು ಕಲ್ಪದಾನಂದ್ರ ಅದಕ್ಕೆ ಅರ್ಥ ಬೇಕಲ್ಲ, ಹೌದಲ್ಲ?
ಬೇಕಲ್ಲ. ಹೌದಾ?
ಅದಕ್ಕೆ ಹಿಂಗೈತಿ.
ಹಾ.
ಇನ್ನೊಂದು ಮಾತು ಹೇಳ, ಅಪ್ಪ ಅವ್ರಪ್ಪ ಬ್ರಹ್ಮದೇವ್ ಸೃಷ್ಟಿ ಮಾಡ್ಯಾನಂತ.
ಹಾ ಹಾ.
ಆಗಲೇ ಪಾಳ್ಯದಾಗ ಏನ ಒಟ್ಟ ಹೆಣ್ಣಿನ ಸಹಾಯ ಇಲ್ಲದ
ಏನ್ ಹೇಳಿ? ಹೆಣ್ಣಿನ ಸಹಾಯ ಇಲ್ಲದ
ನಿಮ್ಮ ಅಪ್ಪಗಳಿಗೆ ಸೃಷ್ಟಿ ನನ ಮಾಡಕ್ಕಾಗಿಲ್ಲ ಅನ್ನೋಂಗ ಪುರಾಣದಾಗ ಬರೆದಿಟ್ಟಾರ ಜ್ಞಾನಿಗಳ.
ಆಹಾ.
ಏನ ಹಿಂಗ ಗಂಡಿನ ಸಹಾಯ ಇಲ್ದ ನಿಮ್ಮ ಅವ್ವಗಳ ಸೃಷ್ಟಿ ಮಾಡಾಕ ಆಗಿಲ್ಲ ನನ್ನ ಹಂಗ ಪುರಾಣದಾಗ ಐತನ ಹೇಳಪ್ಪ ಅಂತಂದಿದ್ನ್ಯಾ.
ಹೌದಾ? ಹಾ. ಆಹಾ.
ಮತ್ ಇದನ್ನ ಯಾಕೆ ಹೇಳಿಲ್ಲ?
ಇದನ್ನ ಕೇಳಲ್ಲ.
ಮತ್ ನಾ ಕೇಳಿದ್ದೆಲ್ಲ ಹೇಳವ್ರ, ನಾವು ನಮ್ಮದ್ ನಟ್ಟ ಹೇಳತ್ತೀವಂತ ನಾವ.
ಓಹೋ.
ಮತ್ ಇದು ಇವನ್ನೆಲ್ಲ ಯಾರು ಹೇಳವ್ರ? ಮತ್ ನೀವು ನೀವೆಲ್ಲ ನಾವು ಕೇಳಿದ್ದೆಲ್ಲ ಹೇಳವ್ರ ಶಾನ್ಯಾರ ನೀವ.
ಏ ಬಾಳ ಶಾಣೆ ಅವ್ರು. ಏ ದೊಡ್ಡ ಶಾಣೆ.
ಮತ್ ಇದನ್ನೆಲ್ಲ ಹೇಳ್ಬೇಕಲ್ಲ,
ಇದನ್ನ ಹೇಳ್ಬೇಕಲ್ಲ.
ಹೌದಲ್ಲ?
ಏ ಹೇ ಬಾಳ ಶಾಣೆ.
ಅದಕ್ಕೆ ಸರ್ದೋಡಿ ಕಲಾವಂತರು ಭಾಳ ಶಾನ್ಯಾರ ಅದಾರು, ಹೌದಲ್ಲ?
ಹಾ, ದೊಡ್ಡ ಶಾಣೆ. ಹೌದು.
ಅಮಾಶ್ ಅಂದ್ರ ಅವ್ರ ಅಪ್ಪ ಅಂತ ಇನ್ನೊಂದು ಮಾತೈತಿ.
ಹಾ. ಅಮಾಶ್ ಅಂದ್ರ ಅವ್ರ ಅಪ್ಪ ಅತ್ತ.
ಹಾ, ಅಮಾಶ್ ಅಂದ್ರ ಅವ್ರ ಅಪ್ಪ ಅಂತ.
ಹ್ಞೂ. ಹಾ.
ಏನ ನಿಮ್ಮಿಂತ್ರ ಏನೈತಿ ಅಂತ ಕೇಳ್ತಾರ ಅವ್ರ.
ಹೌದ್. ನಮ್ಮಿಂದ್ರ ಏನೈತಿ?
ಏನ ದಿನ ಅಂದ್ರ ಹೆಂಗಸ, ಹದಿನೈದು ದಿನ ಹುಣಿವಿ ಅಂತ, ಹದಿನೈದು ದಿನ ಅಮಾಶ್ ಅಂತ, ಹೌದಲ್ಲ?
ಹಾ. ಹಡ್ಯಾ. ಹೌದು. ಹಾ.
ಈ ದಿವಸಗಳು ಕಳೆದಾಗ ಅದು ಅಮಾಶಿ ಬರುದ್ಲ, ಹದಿನೈದು ದಿನ ಓಡಿದಾಗ ಅಮಾಶಿ ಬರುದ್ಲ, ಹಂಗ ಬರ್ತೈತ.
ಹಾ, ಮತ್ತ ಹಂಗೆ ಹಂಗ ಬರ್ತೈತಿ. ಹಾ ಹೌದು.
ಏನ ದಿನ ಅಂದ್ರ ಹೆಣ್ಣ, ನಿಮಿಷ ಅಂದ್ರ ಹೆಣ್ಣ, ಕ್ಷಣ ಅಂದ್ರ ಹೆಣ್ಣ, ಕಲೆ ಅಂದ್ರ ಹೆಣ್ಣ, ಕಾಷ್ಟ ಅಂದ್ರ ಹೆಣ್ಣ.
ಹಾ. ಹಡ್ಯಾ. ಹೌದಾ? ಹೌದ್. ಹೌದು. ಹೌದಾ?
ಅಮಾಶನ್ನಕ್ಕೆ ಒಬ್ಬ ಹೆಣ್ಣು ಮಗಳದಾಳ ಅನ್ನೋ ಪುರಾಣ ಕೊಡ್ತಾನ.
ಹಡ ಹಡ. ಹೌದಾ?
ನಿನ್ನ ಮಾತಿಗೆ ತೋಡಿ ಅಲ್ಪ, ಇದು ನನ್ನ ಮಾವ ಸುಲ್ತಾನ್ಪುರ ಮಾವ.
ಓಹೋ ಮಾವ.
ಹಾ, ಇದು ನಿನ್ನ ಮಾ ನಿನ್ನ ಮಾ ನಿನ್ನ ಮಾತಿಗೆ ತೋಡಿ ಅಲ್ಲಿದ್ ನಂದ, ಹೌದಲ್ಲ?
ಓಹೋ. ಹೌದು.
ಇದು ಒಂದ.
ಒಂದ.
ಇನ್ನೊಂದು ಮಾತು ಹೇಳಿವ್ರ, ಅಮಾಶ ಅಂದ್ರ ಗಂಡ ಅಂತ ಹೇಳಿರು.
ಏನ್ ಹೇಳ್ಯಾರು? ಹಾ, ಹೇಳ್ಯಾರ.
ಹಾ, ಒಪ್ಪಿಗೆ ಐತೆ.
ಹಾ.
ಏನ ಈಗ ಭೂಮಿ ತಲೆ ಮೇಲೆ ಅಮಾಶಗಳು ಬರ್ತಾವ ತಿಂಗಳಿಗೊಮ್ಮೆ.
ಹೌದ್. ಬರ್ತಾವ್.
ಏನ ತಪ್ಪಿ ವರ್ಷದಾಗ ಒಂದು ಎರಡು ಸಲ ಆಗ್ಲಿ, ಮೂರು ಸಲ ಆಗ್ಲಿ, ನಾಲ್ಕು ಸಲ ಆಗ್ಲಿ, ಒಟ್ಟು ಎಟ್ಟ ಸಲ ಆಗ್ಲಿ, ಐತಾರು ದಿನ ಅಮಾಸೆ ಬರ್ತೈತಿ.
ಹಾ. ಹಾ. ಆಯ್ತಾರ ಬರ್ತೈತಿ.
ಹಾ, ಐತಾರ ಅಮಾಸೆ ಬತ್ತಂದ್ರ ಏ ಗಂಡ ಅಮಾಸೆ ಐತಿ ಇವತ್ತಂತಾರ.
ಹಾ. ಈ ಗಂಡ ಅಮಾವಾಸ್ಯೆ ಐತಾರ.
ಹಾ, ಗಂಡ ಅಮಾಸೆ ಐತಿ ಅಂತಾರು.
ಹ್ಮ್. ಹೌದ್.
ಮತ್ತ ಐತಾರ ಅಮಾಸೆ ಬಂದ್ರೆ ಗಂಡ ಅಮಾಸೆ, ಇನ್ನು ಉಳ್ಕಾದ ವಾರದಾಗ ಬಂದ್ರೆ ಹೆಣ್ಣು ಅಮಾಸೆನ,
ಹಾ. ಆ ಹೆಣ್ಣ ಮಾಸಿ ಅದ.
ಇನ್ನು ಉಳ್ಕಾದಾಗ ಬಂದ್ರೆ ಯಾವ ಅಮಾಸೆ?
ಹೆಣ್ಣ ಮಾಸಿ.
ಐತಾರ ಕಟ್ಟ ಯಾಕೆ ಗಂಡ ಅಮಾಸೆ ಅಂದ್ರು?
ಹಡ ಹಡ.
ಹಾ, ಮತ್ತ ಅಮಾಸೆ ಅಂದ್ರೆ ಹೆಣ್ಣ ಗಂಡ, ಮತ್ತೆಲ್ಲ ಗಂಡ ಅಮಾಸೆ ಅನ್ಬೇಕಾಗಿತ್ಲ.
ಹಾ. ಎಲ್ಲ ಗಂಡ ಅನ್ಬೇಕಾಯ್ತ, ಆಯ್ತಾರ ಅಟ್ಟ ಯಾಕಂದ್ರ.
ಐತಾರ ಬಂದ್ರ ಅಟ್ಟ ಯಾಕೆ ಗಂಡ ಅಮಾಸೆ ಅಂದ್ರು?
ಹೌದಾ?
ಮತ್ ಇನ್ನು ಉಳ್ಕ ಮತ್ತ ಐತಾರ ಯಾವಾಗಾರ ಒಮ್ಮೆ ಬರ್ತೈತಿ ಅದು ಅಮಾಸೆ.
ಹಾ.
ಇನ್ನು ಉಳ್ಕಾದ ವಾರದಾಗ ದಿನ ತಿಂಗಳಿಗೊಮ್ಮೆ ಅಮಾಸೆ ಇರ್ತಾವ.
ಹಾ ಹಾ, ಐದ್ ತಿಂಗಳಿಗೆ ಆರ್ ತಿಂಗಳಿಗೆ ಒಮ್ಮೆ ಬರ್ತೈತಿ.
ಮತ್ತ ಅದ್ರ ಮತ್ತ ಅದ್ರಾಗೂ ಅವ್ವ ಹೆಚ್ಚಾದಂಗಾತ್ಲ, ಹೌದಲ್ಲ?
ಹೌದು. ಹೌದ್.
ಅದಕ್ಕೆ ಹಿಂಗೈತಿ ಮಾತ.
ಹಾ.
ನಿನ್ನ ಮಾತಿಗೆ ನನಗೆ ನೀಗಿದಟ್ ನಾ ತೋಡಿ ಹೇಳಿನ, ಇದು ಅಲ್ಲಂದ್ರ ಬ್ಯಾರೆ ಹಿಂಗೈತಿ ಅಂತ ಹೇಳ್ಬೇಕ, ಹೌದಲ್ಲ?
ಹೌದು. ಹಾ, ಹೇಳ್ಬೇಕ. ಹೌದ್.
ಅದಕ್ಕೆ ಕಲಾವಂತರು ಶಾನ್ಯಾರದಾರು, ಭಾಳ ಮಾತಾಡಿದ ಹೇಳಿ ಕೊರತೆ ಆಗ್ತಕ್ಕಂಥ ಮಾತಿಲ್ಲ, ಹೌದಲ್ಲ?
ದೊಡ್ಡ ಶೇಣ. ಎಲ್ಲಿಲ್ಲ. ಹಾ.
ಯಥಾ ಪ್ರಕಾರ ಏನೈತಿ ನೋಡಿ ಹಾಡೋಣ, ಹೌದಲ್ಲ?
ಹಾಡೋನು. ಹೌದು.
ಹಾಡಿ ಸರಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡ್ನು.
ಹಾಪ.
ಮುಂದೆ ಕಲಾವಂತರು ಏನು ಮಾತಾಡ್ತಾರೆ, ಏನೇನು ಹಾಡ್ತಾರೆ ನೋಡ್ನು, ಹಂಗೆ ಮತ್ತೆ ನಂಬರ್ ಹಚ್ಚೋನು.
ಹಡಿ. ಹೌದು ಹೌದು ಇಲ್ಲ.